ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಆತ್ಮೀಯ ಆತ್ಮಬಂಧುಗಳೇ, ಯಾವುದೇ ಒಬ್ಬ ವ್ಯಕ್ತಿ ಸಾಧನೆಯ ಹಂತದಲ್ಲಿದ್ದಾನೆ, ಒಂದು ಹಂತಕ್ಕೆ ಬೆಳೆದು ನಿಂತಿದ್ದಾನೆ ಎಂದರೆ ಅವನು ಜೀವನದಲ್ಲಿ ಅನುಭವಿಸಿದ ಕಷ್ಟಗಳೇ ಅವನನ್ನು ಗಟ್ಟಿಯಾಗಿ ಮಾಡಿರ್ತವೆ ಅಲ್ವೇ? ಇಂತಹ ಹಲವು ಘಟನೆಗಳು ನನ್ನ ಜೀವನದಲ್ಲಿ ನನ್ನನ್ನು ಪ್ರಬುದ್ಧಳನ್ನಾಗಿ ಮಾಡಲು ಕಾರಣವಾಗಿವೆ. ಅಂತಹ ಕೆಲವು ಸನ್ನಿವೇಶಗಳನ್ನು ಪ್ರತಿ ವಾರವೂ ನಿಮ್ಮ ಮುಂದೆ ಹಂಚಿಕೊಳ್ಳುವೆ. ಇಂದು ನನ್ನ ಬಾಲ್ಯ ದಿನದಲ್ಲಿ ತುತ್ತು ರೊಟ್ಟಿಯ ಮಹತ್ವ ತಿಳಿದ ಸವಿ ನೆನಪನ್ನು ಸ್ಮರಿಸಿಕೊಳ್ಳುವೆ. ನನಗಾಗ 12-13 ವರ್ಷವಿರಬಹುದು. ಶಾಲೆಗೆ ನಾನು ನಡೆದುಕೊಂಡೇ ಹೋಗಿ ನಡ್ಕೊಂಡೇ ಬರ್ತಿದ್ದೆ. ದಾರಿಯಲ್ಲಿ ಜನರ ಓಡಾಟ, ಮಕ್ಕಳ ಚೀರಾಟ, ಹಕ್ಕಿಗಳ ಹಾರಾಟ, ಬೊಗಳುವ ನಾಯಿಗಳ ಕಾಟ, ಬೇಲಿಯಲ್ಲಿ ಹೊಲಗಳಲ್ಲಿ ಗಿಡ ಮರ ಹೂ ಕಾಯಿ ಹಣ್ಣುಗಳಲ್ಲಿ ಸೌಂದರ್ಯವೋ ಸೌಂದರ್ಯ. ಮೊಣಕಾಲುದ್ದ ಕೆಸರು, ಕಲ್ಲು ಮುಳ್ಳಿನ ರಸ್ತೆ, ನಡೆಯುತ್ತಾ ಹೋಗಬೇಕು. ಛತ್ರಿ ಇಲ್ಲದೆ ಬ್ಯಾಗಡಿ ಚೀಲವನ್ನು ಹೊದ್ದು ಮಳೆಗಾಲ ಕಳೆದದ್ದು ಉಂಟು. ಕಾಲಿಗೆ ಚಪ್ಪಲಿ ಇಲ್ಲದೆ ಶಾಲೆ ಮುಗಿಸುವ ಘಟನೆ ಇನ್ನೂ ಮಾಸಿಲ್ಲ. ನಾನು ಹೋಗ್ತಾ ಇದ್ದ ಶಾಲೆಯ ಮುಂಭಾಗದಲ್ಲಿ ಒಂದು ಚಿಕ್ಕ ಗುಡಿಸಲು. ಅದರೊಳಗೆ ಗಂಡ ಹೆಂಡತಿ ಎರಡು ಮಕ್ಕಳ ಪುಟ್ಟು ಸಂಸಾರ. ಶಿಸ್ತು ಸ್ವಚ್ಛತೆ ಆ ಗುಡಿಸಲಿನ ಸುತ್ತಮುತ್ತ ಹರಡಿತ್ತು. ಆ ಪುಟಾಣಿ ಮಕ್ಕಳು ಸದಾ ಸಂತೋಷದಿಂದ ಆಡ್ತಾ ಇದ್ರು. ಮಣ್ಣಾದ ಕೈಕಾಲು, ಹರಿದ ಬಟ್ಟೆ, ಗುಳಿಬಿದ್ದ ಕಲ್ಲ, ಗುಳಿಬಿದ್ದ ಕಣ್ಣು, ಎಣ್ಣೆ ಕಾಣದೆ ಹಾರಾಡುತ್ತಿದ್ದ ಕೆದರಿದ ಕೂದಲು. ಆದರೂ ಆ ಮಕ್ಕಳಲ್ಲಿ ಎಂಥ ಲವಲವಿಕೆ ಕಣ್ಣುಗಳಲ್ಲಿ ಕಂಗೊಳಿಸುತ್ತಿತ್ತು. ಯಾವಾಗ ಬರ್ತಾಳೋ ಅಂತ ಕಾಯ್ತಾ ಇರ್ತಿದ್ದ ಮಕ್ಕಳು. ಪಕ್ಕದ ಮನೆಯ ಎದುರಿನಲ್ಲಿದ್ದ ಎತ್ತಿನ ಬಂಡಿಯಲ್ಲಿ ಜೀಕಾ ಮುಖ ಆಡ್ತಾ ಪ್ರತಿದಿನ ಅಮ್ಮನನ್ನೇ ಕಾಯ್ತಾ ಇರ್ತಿದ್ರು. ಈ ದೃಶ್ಯವನ್ನು ಹಲವು ಬಾರಿ ನಾನು ನೋಡ್ತಾ ಇರ್ತಿದ್ದೆ. ಅಮ್ಮ ಬಂದಾಗ ಕೊಟ್ಟ ಒಣ ಮಂಡಕ್ಕಿ ಕಾಳನ್ನೇ ತಮ್ಮ ಚಡ್ಡಿ ಜೇಬ್ನಲ್ಲಿ ತುಂಬಿಕೊಂಡು ಎಷ್ಟೊಂದು ಖುಷಿಯಿಂದ ಕುಣಿಯುತ್ತಾ ಕುಪ್ಪಳಿಸುತ್ತಾ ತಿಂತಾ ಇರ್ತಿದ್ದ ಮಕ್ಕಳನ್ನು ನಾನು ಗಮನಿಸುತ್ತಲೇ ಇರ್ತಿದ್ದೆ. ಈಗಿನ ಥರ ಮಕ್ಕಳಿಗೆ biscuit, chocolate, Pepsi, bread, jam, cake ಎಲ್ಲಿರ್ತಿತ್ರಿ? ಹೆಚ್ಚಂದರೆ ಒಂದು ಪೈಸೆಗೆ ಒಂದು ಪೆಪ್ಪರ್ಮೆಂಟು.
1 ರೂಪಾಯಿಗೆ 10 ಚಾಕ್ಲೇಟು ಸಿಗ್ತಾ ಇದ್ವು. ನಮಗೆ ಈ ಚಾಕ್ಲೇಟ್ ತಗೊಂಡು ತಿನ್ನುವ ಮಜಾ ಅಂದರೆ ಮಜಾ ಬಿಡಿ. 1 ರೂಪಾಯಿಗೆ 1 ಲೀಟ್ರು ಹಾಲು ರೀ. ಎಷ್ಟೋ ಸಲ 1 kg ರಾಗಿಗೆ 1 ರೂಪಾಯಿ ಕೊಟ್ಟು ತಂದಿದ್ದು ನನಗೀಗಲೂ ನೆನಪಿದೆ. ಆಗ ಹಣಕ್ಕೆ ಪರದಾಟನೂ ಪರದಾಟ. ಈಗ ಕೂಲಿ ಮಾಡುವವರ ಹತ್ರನೂ ಲಕ್ಷಗಟ್ಟಲೆ ಹಣ ಇರ್ತದೆ. ಆಗಿನ ಕಾಲನೇ ಬೇರೆ ಬಿಡಿ. ಅದಿರಲಿ, ಈಗ ಮಕ್ಕಳ ಹತ್ರ ಬರೋಣ. ಒಂದು ದಿನ ಮಧ್ಯಾಹ್ನದ ಊಟದ ಸಮಯ, ಶಾಲೆ ಬಿಡ್ತು, ಮಕ್ಕಳು ಮನೆಗೆ ಊಟಕ್ಕಂತ ಓಡೋಡಿ ಹೋದರು. ಆದರೆ ಆ ಗುಡಿಸಲಿನಲ್ಲಿ ಅಮ್ಮನೂ ಇಲ್ಲ, ಅಪ್ಪನೂ ಇಲ್ಲ. ಅಪ್ಪ ಕುಡುಕ, ಎಲ್ಲಿ ಕುಡಿದು ಬಿದ್ದಿರ್ತಾನೋ. ಅಮ್ಮ ಬೆಳಗ್ಗೆ ಕೂಲಿಗೆ ಹೋದವಳು ಸಂಜೆನೇ ಮನೆಗೆ ಬರ್ತಿದ್ಲು. ಆಗ ಮಕ್ಕಳು ಮಧ್ಯಾಹ್ನದ ಊಟಕ್ಕೆ ಏನು ಮಾಡಬೇಕು? ಈ ಮಕ್ಕಳು ಗುಡಿಸಲಿಗೆ ಹೋಗಿ ಮುಂದಿನ ಪಡಸಾಲೆ ಹತ್ರ ಕೂತ್ಕೊಂಡು ಆ ಕಡೆ ಈ ಕಡೆ ನೋಡಿ ಗುಡಿಸಲಿನ ಮೇಲ್ಛಾವಣಿಗೆ ಕೈ ಹಾಕಿದರು. ದೆಬ್ಬೆಯಲ್ಲಿ ಸಿಕ್ಕಿಸಿದ್ದ ರಾಗಿ ರೊಟ್ಟಿ ತಕ್ಕೊಂಡು ಮಧ್ಯದಲ್ಲಿಟ್ಟ ಕೆಂಪು ಚಟ್ನಿ ರೊಟ್ಟಿ ತುಣುಕಿಗೆ ಹಚ್ಕೊಂಡು ಗಬಗಬ ಅಂತ ತಿಂತಾ ಇದ್ದಾರೆ. ಆ ಚಟ್ನಿಗೆ ಎಣ್ಣೆನೂ ಇಲ್ಲ, ಬೆಣ್ಣೆನೂ ಇಲ್ಲ, ಮೊಸರೂ ಇಲ್ಲ. ಮಕ್ಕಳಿಗೆ ರೊಟ್ಟಿ ತಿಂತ ಖಾರ ಆಗ್ತಾ ಇದ್ದರೂ ಹಾಯ್ ಹಾಯ್ ಅಂತ ರೊಟ್ಟಿ ನುಂಗುತ್ತಾ ಇದ್ದಾರೆ. ಕಣ್ಣಾಗ ನೀರು ಬಂದರೂ ತಿನ್ನೋದು ಮಾತ್ರ ಬಿಡ್ತಾ ಇಲ್ಲ. ಯಾಕ್ರಿ? ಹೊಟ್ಟೆ ತಾಳ ಹಾಕ್ತಾ ಇದೆ. ಇದ್ದ ರೊಟ್ಟಿನೇ ತಿಂದರೂ ಹತ್ತಿರ ಇದ್ದ ಬೋರ್ವೆಲ್ಗೆ ಹೋಗಿ ಹ್ಯಾಂಡ್ಲು ಜಗ್ಗಿ ನೀರು ಕುಡಿದು ಮಕ್ಕಳು ಕುಣಿತಾ ಬರ್ತಿವೆ. ಪ್ರತಿದಿನ ಈ ಘಟನೆ ನೋಡಿ ನೋಡಿ ನನಗೆ ಇನ್ನೂ ಕಣ್ಮುಂದೆ ಕಟ್ಟಿದಂತಿದೆ. ಆಗಲೇ ನನ್ನ ಮನದಲ್ಲಿ ಹೊಸಗಾಳಿ ಬೀಸಿತ್ತು. ಈ ಘಟನೆ ನನ್ನ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರಿತ್ತು. ತಕ್ಕ ಮಟ್ಟಿಗೆ ಅನುಕೂಲವಿದ್ದ ನಮ್ಮ ಮನೆಗಳಲ್ಲಿ ಊಟಕ್ಕೇನು ಕೊರತೆ ಇಲ್ಲದೆ ಬೆಳೆದಿದ್ದ ನಾನು ಪ್ರತಿದಿನವೂ ಈ ಘಟನೆಯನ್ನು ನೋಡಿ ಬೆಚ್ಚಿ ಬಿದ್ದಿದ್ದೆ. ನನ್ನ ಬಾಲ್ಯದಲ್ಲಿ ಮೊದಲ ಬಾರಿ ಊಟದ ಮಹತ್ವ ತಿಳಿದ ಘಟನೆ ಇದು ಹೊಸ ತಿರುವನ್ನೇ ತಂದಿತ್ತು. ಬಡತನದಲ್ಲಿರುವ ಮಕ್ಕಳನ್ನು ಸಾಕುವ, ಅವರನ್ನು ಸರಿದಾರಿಗೆ ತರುವ ಭಾಗ್ಯ ನನ್ನದಾಗಬೇಕು ಎಂದು ನನಗಾಗಲೇ ಅನ್ನಿಸಿತ್ತು. ಅನಾಥ ಮಕ್ಕಳ ಸೇವೆ ಮಾಡಬೇಕೆಂಬ ಉದ್ದೇಶ ಅಂದೇ ಗರಿಗೆದರಿತ್ತು. ಮನದಲ್ಲಿ ದೃಢ ಸಂಕಲ್ಪ ಮಾಡಿಯೇ ಬಿಟ್ಟಿದ್ದೆ. ಅನಾಥರಿಗಾಗಿ ಆಶ್ರಯ ನೀಡಲೇಬೇಕೆಂದು ನಿರ್ಧರಿಸಿಬಿಟ್ಟಿದ್ದೆ.
ಹಳ್ಳಿಗಳಲ್ಲಿ ಎಷ್ಟೋ ಮಕ್ಕಳ ಬದುಕು ದಿಕ್ಕೆಟ್ಟ ಗಾಳಿಪಟದಂತಾಗಿತ್ತು. ಪೋಷಕರಿಲ್ಲದೆ ಬೆಳೆದ ಮಕ್ಕಳ ನೋವು ನನ್ನ ಮನಸ್ಸನ್ನು ಕಲಕಿಬಿಟ್ಟಿತ್ತು. ಮನೆ ಮನೆಯಲ್ಲಿ ಕೆಲಸ ಮಾಡಿ ಬದುಕನ್ನು ಕಟ್ಟಿಕೊಳ್ಳುವ ಮಕ್ಕಳು, ಒಪ್ಪತ್ತು ಉಂಡು ಒಪ್ಪತ್ತು ಉಪವಾಸ ಮಾಡಿದ ಮಕ್ಕಳ ಕತೆ ನನ್ನ ಕಣ್ಣಾಲಿಗಳನ್ನು ನೆನೆಸಿತ್ತು. ಅಹಂನಿಂದ ಸ್ವಾರ್ಥದಿಂದ ತುಂಬಿದ ಪ್ರಪಂಚದಲ್ಲಿ ನನ್ನಲ್ಲಿ ಮೊಳಕೆಯೊಡೆದ ಮಾನವೀಯ ಗುಣವೇ ನನ್ನನ್ನು ಸೇವೆಯೆಡೆಗೆ ಸೆಳೆದ ಕ್ಷಣವಿದು. ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಎಂಬ ವಚನ ನನಗೆ ನೆನಪಾಗಿತ್ತು. ಈ ಸತ್ಸಂಕಲ್ಪ ಈಡೇರಲು ನನಗೆ ಹತ್ತಾರು ವರ್ಷಗಳೇ ಬೇಕಾದವು. ಈ ಕರುನಾಡನ್ನು ಸುತ್ತಿ ಬಂದ ನನಗೆ ಅನಾಥಾಶ್ರಮ ಸೇವೆಗೆ ಅವಕಾಶ ನೀಡಿದವರು ಶ್ರೀ ಶಿಕಾರಿಪುರದ ಸಜ್ಜನರು. 2001ನೇ ಇಸವಿಯಲ್ಲಿ ಜನವರಿ ತಿಂಗಳು 27ನೇ ತಾರೀಕಿನಂದು ಪ್ರಾರಂಭಿಸಲಾದ ಶ್ರೀ ಬಸವಾಶ್ರಮದ ಮೂಲಕ ಅನಾಥಾಲಯವನ್ನು ಸ್ಥಾಪಿಸಿ ಅಂದಿನಿಂದ ಇಂದಿನವರೆಗೆ ಸಾವಿರಾರು ಮಕ್ಕಳಿಗೆ ಸೇವೆ ಮಾಡುವ ಭಾಗ್ಯ ನನ್ನದಾಗಿದ್ದು ಆ ದೈವ ಋಣವಲ್ಲದೆ ಮತ್ತೇನು? ಆತ್ಮಬಂಧುಗಳೇ, ಒಮ್ಮೆ ಕಣ್ತೆರೆದು ನೋಡಿ. ಇಂದಿಗೂ ನಮ್ಮ ಹಾಗೂ ನಿಮ್ಮ ಸುತ್ತಮುತ್ತಲೂ ಸಹಾಯಕ್ಕಾಗಿ ಕೈಯೊಡ್ಡುವ ಜೀವಗಳು ಬಹಳಷ್ಟಿವೆ. ಹೃದಯ ವೈಶಾಲ್ಯತೆಯಿಂದ ಕೈಲಾದಷ್ಟು ಸಹಾಯ ಹಸ್ತ ನೀಡಿ. ಅನ್ನಕ್ಕೆ ಬಹಳಷ್ಟು ಬೆಲೆಯಿದೆ. ಮದುವೆ ಮನೆಗಳಲ್ಲಿ, ಹೋಟೆಲ್ ಡಾಬಾಗಳಲ್ಲಿ ಹೆಚ್ಚಾದ ಅನ್ನವನ್ನು ಬೀಸಾಕುವರೆಷ್ಟು, ತಟ್ಟೆಯಲ್ಲಿ ಬಡಿಸಿಕೊಂಡ ಹೆಚ್ಚಾದ ಪದಾರ್ಥವನ್ನು ತಿಪ್ಪೆಯಲ್ಲಿ ಹಾಕುವರೆಷ್ಟು. ಬಂಧುಗಳೇ, ಒಮ್ಮೆ ಆಲೋಚಿಸಿ, ನಿಮ್ಮ ಹೃದಯದ ತಕ್ಕಡಿಯಲ್ಲಿ ತೂಗಿ ನೋಡಿ. ತುತ್ತು ಅನ್ನ, ತುಂಡು ರೊಟ್ಟಿ ನಿಮ್ಮ ಮನೆಯಲ್ಲಿ ಉಳಿದರೂ ಬೀಸಾಕದೆ ಹಸಿವಾದವರಿಗೆ ನೀಡಿ. ಆಗ ನಿಮ್ಮ ಬದುಕು ಬಂಗಾರವಾದೀತು, ಜನ್ಮ ಸಾರ್ಥಕವಾದೀತು. ನಿಮ್ಮ ಆತ್ಮೀಯ ಮಾತೆ ಶರಣಾಂಬಿಕೆ.